Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದುಬಿಟ್ಟು ಸೋಮವಾರ, ಟೈಮ್ ಬಂದು 2:30 ಆಗಿತ್ತು ಫ್ರೆಂಡ್ಸ್. ಇನ್ನು ಗೊತ್ತಲ್ಲ ಫಂಕ್ಷನ್ ಇದೆ ಅಂತ ಹೇಳಿಬಿಟ್ಟು ಯಾರೂ ಕೂಡ ಮಲಗಿರಲಿಲ್ಲ, ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಮಗೂ ಕೂಡ ನಿದ್ದೆ ಬರಲಿಲ್ಲ. ಇನ್ನು ಎದ್ದು ಬಂದೆ ಮನೆಯಿಂದ. ನೀರು ಕೂಡ ಬಿಟ್ಟಿದ್ರು, ಯಾಕೆಂದರೆ ಹಿಂಗೆ ಫಂಕ್ಷನ್ ಎಲ್ಲ ಇದ್ದಾಗ ಒಂದು ಸ್ವಲ್ಪ ಅವ್ರಿಗೆ ಹೇಳ್ಬಿಟ್ಟು ನೀರು ಬಿಡಿಸ್ಕೊತಾರೆ, ಅದಕ್ಕೋಸ್ಕರ ನೀರು ಕೂಡ ಬಿಟ್ಟಿದ್ರಲ್ವ. ಇನ್ನು ಎಲ್ಲರೂ ಕೂಡ ಎದ್ಬಿಟ್ಟು ಇನ್ನು ನಮ್ಮ ಅಕ್ಕರವರೆಲ್ಲ ಕೂಡ ನೀರೆಲ್ಲ ತುಂಬಿಸ್ಕೊಂಡ್ರು. ಡ್ರಮ್ಮುಗಳಿಗೆಲ್ಲ ನೀರೆಲ್ಲ ತುಂಬಿಸ್ಬಿಟ್ಟು ಇನ್ನು ಆ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವ್ರು ನೈಟೆಲ್ಲ ನಿದ್ದೆನೇ ಹೋಗಿಲ್ಲ. ಅಟ್ಲೀಸ್ಟ್ ನಾನು 2:30ವರೆಗೂ ಸ್ವಲ್ಪ ಮಲ್ಕೊಂಡೆ, ಆಮೇಲೆ ಎದ್ಬಿಟ್ಟೆ ನೀರು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಒಬ್ಬಟ್ಟು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಬಂದುಬಿಟ್ಟು 20 ಸೇರಿನ ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಕೆ ಜಿಗೂ ಸೇರಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಹಳ್ಳಿ ಕಡೆ ಸೇರಂತ ಬರುತ್ತೆ, ಸೇರು ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ. ಕೆ ಜಿಗಿಂತ ಸೇರೆ ಜಾಸ್ತಿ ಬರುತ್ತೆ ತೂಕ. ಅದಕ್ಕೋಸ್ಕರ ಅಂದರೆ ಕೆಲವು ಸೇರುಗಳೆಲ್ಲ ಸ್ವಲ್ಪ ಚಿಕ್ಕದಾಗಿರುತ್ತೆ, ಕೆಲವು ಸೇರುಗಳೆಲ್ಲ ಸ್ವಲ್ಪ ದೊಡ್ಡದಾಗಿರುತ್ತೆ. ಇನ್ನು ಹಳೆ ಸೇರು, ಹಳೆ ಕಾಲದಲ್ಲಿ ಸೇರಂತೂ ಗೊತ್ತಲ್ಲ ಎಷ್ಟು ದೊಡ್ಡದಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲಿ 20 ಸೇರು ಹಾಕ್ಬಿಟ್ಟು ಒಂದು ಸಾಯಂಕಾಲ ಟೈಮೇ ಅವರು ಬಂದುಬಿಟ್ಟು ಹಿಟ್ಟೆಲ್ಲ ಕಲಸಿ ಇಟ್ಕೊಂಡು ಮತ್ತು ಹೂರ್ಣ ಎಲ್ಲ ಬೇಳೆ ಎಲ್ಲ ಹಾಕ್ಬಿಟ್ಟು ಇನ್ನು ಗ್ರೈಂಡ್ರಿಗೆಲ್ಲ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದಕ್ಕೆ ಇವಾಗ 2 ಗಂಟೆಯಿಂದನೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆಗಲೇ ಅವರು ಒಬ್ಬಟ್ಟು ಮಾಡೋದಕ್ಕೆ. ಹಿಟ್ಟು ಕೂಡ ಚೆನ್ನಾಗಿ ನೆನ್ಕೊಂಡಿತ್ತು. ಒಬ್ಬಟ್ಟಿಗೆ ಮೇನಾಗಿ ಹಿಟ್ಟು ಚೆನ್ನಾಗಿ ನೆನ್ಕೊಂಡ್ರೆ ಮಾತ್ರ ಒಬ್ಬಟ್ಟು ಚೆನ್ನಾಗಿ ಬರೋದು. ಇವ್ರು ಬಂದುಬಿಟ್ಟು ಇಬ್ಬರು ಬಂದಿದ್ದರು ಅಡುಗೆ ಮಾಡೋದಕ್ಕೆ, ಭಟ್ರು. ಇವರೇ ಮಾಡಿದ್ದು ಒಬ್ಬಟ್ಟೆಲ್ಲ ಕೂಡ. ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ರು ಅಂದರೆ ನಿಜವಾಗ್ಲೂ ಯಪ್ಪ, ಅವ್ರ ಕೈ ನೋವು ಬರುತ್ತೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟೊಂದು ಹೂರ್ಣ 20 kg ಒಬ್ಬಟ್ಟು ಒಬ್ಬರೇ ಎಲ್ಲ ಮಾಡಬೇಕಂದ್ರೆ ಭಾಳ ಇದು. ಇನ್ನು ಫಸ್ಟು ಉಂಡೆ ಎಲ್ಲ ಮಾಡ್ಕೊಂಬಿಟ್ಟು ಹೂರ್ಣ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಉಂಡೆ ಮಾಡ್ಕೊಂಬಿಟ್ಟು ಇವಾಗ ಹಿಟ್ಟೆಲ್ಲ ತೊಗೊಂಬಿಟ್ಟು ಇನ್ನು ಅದನ್ನು ಒಬ್ಬಟ್ಟೆಲ್ಲ ಸ್ವಲ್ಪ ಈ ಥರ ಅಂದ್ಬಿಟ್ಟು ಹಂಗೆ ಕೊಡ್ತಾಯಿದ್ದಾರೆ. ಒಬ್ಬ ಅಣ್ಣ ಬೇಯಿಸ್ತಾ ಇದ್ದಾರೆ. ಅವ್ರು ಬೇಯಿಸೋರು, ಇವರೆಲ್ಲ ಸ್ವಲ್ಪ ಒಬ್ಬಟ್ಟೆಲ್ಲ ನೀಟಾಗಿ ತಟ್ಕೊಡೋರು ಅಷ್ಟೇ. ಇನ್ನು ಅಡುಗೆ ಕೆಲಸ ಬಂದುಬಿಟ್ಟು ಬೆಳಗ್ಗೆ ಒಂದು 5 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಫಂಕ್ಷನ್ ಮುಗಿಯೋಷ್ಟೊತ್ತಿಗೆ ಅಡುಗೆ ಆಗುತ್ತೆ ಅಂತ ಹೇಳಿ ಅಡುಗೆಗೆ ಏನು ಕೈ ಹಾಕಿರಲಿಲ್ಲ. ಇನ್ನು ತರಕಾರಿ ಅದೆಲ್ಲ ಕೂಡ ಏನು ಕಟ್ ಮಾಡಿರಲಿಲ್ಲ, ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು. ಮೇನಾಗಿ ಒಬ್ಬಟ್ಟು ಬೇಗ ಆಗಬೇಕಲ್ಲ, ಅದಕ್ಕೆ ಇದು ಸ್ವಲ್ಪ ಲೇಟ್ ಹಿಡಿಸುತ್ತೆ ಕೆಲಸ. ಅದಕ್ಕೆ ಇದೆಲ್ಲ ಆದರೆ ಮತ್ತು ನೆಕ್ಸ್ಟ್ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ನಿಜ ಈ ಥರ ಹಳ್ಳಿಯಲ್ಲಿ ಫಂಕ್ಷನ್ಗಳಾದ್ರಂತೂ ಎಷ್ಟು ಖುಷಿ ಇರುತ್ತಲ್ವ. ಇನ್ನು ಹೇಳ್ಬೇಕಂದ್ರೆ ಬೆಳಗ್ಗೆ ಟೈಮ್ ಫಂಕ್ಷನ್ ಇದ್ದಿದ್ದು, ಅದಕ್ಕೆ ಇನ್ನು ಅಷ್ಟೊಂದು ಜನ ಯಾರೂ ಬಂದಿರಲಿಲ್ಲ. ಎಲ್ಲ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಫಿಕ್ಸ್ ಆಗಿದ್ರು. ಇನ್ನು ಮನೇಲಿ ಎಷ್ಟು ಜನ ಇದ್ದರು ಅಷ್ಟು ಜನ ಮಾತ್ರನೂ ಇನ್ನು ಎಲ್ಲ ಕೆಲಸಗಳು ಮಾಡ್ಕೊತಾ ಇದ್ರು. ಇನ್ನು ಕೆಲವು ಒಂದು ಟೈಮೆಲ್ಲ ನೈಟ್ ಫಂಕ್ಷನ್ ಮಾಡ್ತಾ ಇರ್ತಾರೆ. ನೈಟ್ ಮಾಡಿದ್ರಂತೂ ಇನ್ನು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿರೋರು ಅವರೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಡ್ತಾರೆ. ಇನ್ನು ಬೆಳಗ್ಗೆ ಟೈಮೆಲ್ಲ ಕೆಲವು ಜನ ಕೆಲ್ಸಕ್ಕೆ ಕೂಡ ಹೋಗ್ತಿರ್ತಾರೆ. ಹಾಗಾಗಿ ಮತ್ತೆ ಹೇಳೋದಕ್ಕಾಗೋದಿಲ್ಲ. ಮೊನ್ನೆ ಒಂದು 3-4 ದಿನ ಸರಿಯಾಗಿ ಮಳೆ ಇಟ್ಕೊಂಡ್ಬಿಟ್ಟಿತ್ತು. ಮತ್ತು ಮಳೆಗಿನ ಇಟ್ಕೊಳುತ್ತೇನೋ ಅನ್ನೋ ಒಂದು ಸ್ವಲ್ಪ ಭಯದಿಂದ ಬಿಡು ಬೆಳಗ್ಗೆ ಟೈಮನ್ನೇ ಇಟ್ಕೊಂಬಿಡೋಣ ಫಂಕ್ಷನ್ ಅಂತ ಹೇಳ್ಬಿಟ್ಟು ಇನ್ನು ಬೆಳಗ್ಗೆ ಟೈಮೇ ಫಿಕ್ಸ್ ಮಾಡ್ಕೊಂಡಿದ್ರು. ಹಾಗೆಯೇ ಇನ್ನು ಡೆಕೋರೇಷನ್ ಅದೆಲ್ಲ ಏನೂ ಮಾಡಿರಲಿಲ್ಲ, ಒಂದು ಸ್ವಲ್ಪ ಲೇಟಾಗೇ ಮಾಡ್ಕೊಳೋಣ ಅಂತ ಹೇಳಿ.
ಯಾಕೆಂದರೆ ಅದೇನು ಅಷ್ಟೊಂದು ಲೇಟ್ ಇಡ್ಸೋದಿಲ್ಲ. ಇನ್ನು ಟೇಬಲ್ ಎಲ್ಲ ಮುಂಚೆನೇ ಜೋಡಿಸಿಟ್ಟಿದ್ರು. ಇನ್ನು ಫ್ಲವರ್ಸ್ ಎಲ್ಲ ಜೋಡಿಸೋದಿತ್ತು ಅಷ್ಟೇ ಸಿಂಪಲಾಗಿ. ಅದಕ್ಕೋಸ್ಕರ ಅದು ಅವರು ಕೂಡ ಇನ್ನು ಸ್ಟಾಪ್ ಮಾಡಿದ್ರು. ಈ ಕಡೆ ನೋಡ್ಬೋದು ಒಬ್ಬೆಟ್ಟು ಯಾವ ಥರ ಬೇಯಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಕಡೆ ಬಂದ್ಬಿಟ್ಟು ನಮ್ಮ ಅಕ್ಕ ಅವರು ಎಲ್ಲ ಕೂಡ ಕವರ್ಗೆಲ್ಲ ಇದು ಮಾಡ್ತಾಯಿದ್ರು. ಇದು ಮಾಡಿಬಿಟ್ಟು ನೀಟಾಗಿ ಎಲ್ಲ ಜೋಡಿಸಿ ಜೋಡಿಸಿ ಎತ್ತಿಡ್ತಾಯಿದ್ರು. ಏನೇ ಹೇಳಿ ಹೆಣ್ಮಕ್ಳಿಗೆ ಇದೊಂದು ಫುಲ್ಲು ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ಕೆಲವರಲ್ಲಿ. ಕೆಲವ್ರು ಹೆಣ್ಮಕ್ಳು ಏನಂತಂದರೆ, ಕೆಲವ್ರ ಮನೇಲಿ ಯಾವ ಥರ ಇರುತ್ತೋ ಪರಿಸ್ಥಿತಿ ಆ ಥರ ಇದಾಗುತ್ತೆ. ಏನೇ ಹೇಳಿ ಈಗಿನ ಜನ್ರೇಷನ್ನಿಗೆ ಇದೊಂದೇ ಫುಲ್ಲು ಮೆಮೊರಬಲ್ ಆಗಿ ಉಳ್ಕೊಳ್ಳೋದು ಹೆಣ್ಮಕ್ಳಿಗೆ. ನೆನಪು ಬರುತ್ತೆ ಯಾವಾಗಾದರೂ ಈ ಥರ ಫಂಕ್ಷನ್ ಆದಾಗ ಕೂಡ ನಮಗೂ ಈ ಥರ ಮಾಡಿದ್ರಲ್ವ ಅಂತ ಹೇಳ್ಬಿಟ್ಟು ಫೋಟೋಸ್ ನೋಡಬೇಕಾದ್ರೆ, ವೀಡಿಯೋಸ್ ನೋಡಬೇಕಾದ್ರೆ ಒಂಥರ ನೆನಪಿರುತ್ತೆ. ಅಂದರೆ ಏನು ಗೊತ್ತಾ, ಕೆಲವರು ಹಣೆ ಬರದಲ್ಲಿ ಮದುವೆ ಅನ್ನೋ ಈಗ ಮದುವೆ ಅನ್ನೋ ಒಂದು ಇದು ಯಾವ ಥರ ಇರುತ್ತೋ ಗೊತ್ತಿಲ್ಲ. ಗ್ರ್ಯಾಂಡಾಗೂ ಮಾಡ್ಕೋಬೋದು, ಸಿಂಪಲಾಗೂ ಮಾಡ್ಕೋಬೋದು, ಮತ್ತು ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೋ ಮೂಮೆಂಟ್ ಕೂಡ ಇದೆ ಇವಾಗಿನ ಕಾಲದಲ್ಲಿ. ಗೊತ್ತಿಲ್ಲ, ಇಷ್ಟೇ ಚೆನ್ನಾಗಿ ಮಾಡ್ಕೊತೀವಿ ಅನ್ನೋದು ಗೊತ್ತಿಲ್ಲ. ಅಪ್ಪ ಅಮ್ಮನಿಗೂ ಇದು ಒಂದು ಫುಲ್ಲು ಖುಷಿ ವಿಚಾರ. ಎಷ್ಟೇ ಕಷ್ಟ ಇದ್ದರೂ ಕೂಡ ಮಕ್ಕಳು ಚೆನ್ನಾಗಿರಲಿ ಅನ್ನೋ ಒಂದು ಇದಕ್ಕೆ. ಇನ್ನು ಒಬ್ಬೊಬ್ಬ ಮಕ್ಕಳಿರೋ ಮನೆಯಲ್ಲಂತೂ ತುಂಬ ಖುಷಿ. ನಾನು ಇವ್ರದ್ದೊಂದು ಸ್ವಲ್ಪ ಸ್ಟೋರಿ ಹೇಳ್ಬಿಡ್ತೀನಿ, ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ದುಃಖನೂ ಆಗುತ್ತೆ, ಖುಷಿನೇ ಆಗುತ್ತೆ. ನಮ್ಮ ಅಕ್ಕ ಬಂದ್ಬಿಟ್ಟು ಜಯಮ್ಮಕ್ಕ ಅಂತ ದೊಡ್ಡವರು, ಇನ್ನು ಚಿಕ್ಕ ಅಕ್ಕ ಬಂದ್ಬಿಟ್ಟು ಮಮತಕ್ಕ ಅಂತ. ಇನ್ನು ನಮ್ಮ ಮಾವನಿಗೆ ಬಂದ್ಬಿಟ್ಟು ಇಬ್ಬರು ಹೆಂಡ್ತಿಯರು ಇವರಿಗೆ. ಏನು ಗೊತ್ತಾ, ನಮ್ಮ ದೊಡ್ಡಕ್ಕನಿಗೆ ಬಂದು ಮುಂಚೆ 3 ಜನನ 4 ಜನನ ಅವ್ರಿಗೆ ಮಕ್ಕಳಾಗಿದ್ರು ಫಸ್ಟಿಗೆ ಅವ್ರ ಮದುವೆ ಆದಮೇಲೆ. ಅದೇನೋ ಗೊತ್ತಿಲ್ಲ, ದೇವರು ಏನಕ್ಕೆ ಆ ಥರ ಕಷ್ಟ ಕೊಟ್ಬಿಟ್ರೋ ಗೊತ್ತಿಲ್ಲ, ಒಂದು ಮಗು ಸಮೇತ ಉಳ್ಕೊಳ್ಳಿಲ್ಲ ಅವ್ರಿಗೆ ಪಾಪ. 3 ಜನ 4 ಜನ ಮಕ್ಕಳಾದರೂ ಕೂಡ ಮಕ್ಕಳೇ ಉಳ್ಕೊಳ್ಳಿಲ್ಲ. ಇವರು ಇವಾಗಿರೋ ಏಜಿಗೆ ಇಷ್ಟೊತ್ತಿಗೆ ಮೊಮ್ಮಕ್ಕಳು ಕೂಡ ನೋಡ್ಬೋದಾಗಿತ್ತು, ಅಷ್ಟು ಇದು ಆಗಿತ್ತು. ಮಕ್ಕಳಿಗೆಲ್ಲ ಮದುವೆ ಮಾಡಿ ಮೊಮ್ಮಕ್ಕಳು ಕೂಡ ಅವರು ನೋಡಬೇಕಿತ್ತು ಈಗಿನ ಇದಕ್ಕೆ, ಈ ಕಾಲಕ್ಕೆ ಅವರು. ಆದರೆ ಏನು ಮಾಡೋದು, ದೇವ್ರ ದಯದಿಂದ ಏನು ಕೂಡ ಅವ್ರು ಅಂದ್ಕೊಂಡಿದ್ದಾಗಲಿಲ್ಲ. ಇನ್ನು ಇವಾಗ ನಮ್ಮ ಅಕ್ಕ ನಮ್ಮ ಮಾವ ಅವ್ರಿಗೆ ಮಕ್ಕಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಮಕ್ಕಳೇ ಬೇಕು, ಮಕ್ಕಳಂತೂ ತುಂಬ ಆಸೆ ಅವ್ರಿಗೆ. ನಮ್ಮ ಅಕ್ಕ ಅದು ಏನೋ ಗೊತ್ತಿಲ್ಲ, ಏನು ನೆನೆಸ್ಕೊಂಡ್ರು ಅವ್ರ ಮನಸ್ಸಿಗೆ ಏನು ಬಂತು ಏನೋ ಗೊತ್ತಿಲ್ಲ, ಏನಾದರೂ ಆಗಲಿ ನನ್ನ ಗಂಡನ ವಂಶ ಬೆಳಿಬೇಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇನ್ನು ಇದೇ ಊರಲ್ಲೇ ಇನ್ನೊಬ್ಬ ಅಕ್ಕನ ನೋಡಿಬಿಟ್ಟು ನಮ್ಮ ಅವರೇ ಮದುವೆ ಮಾಡಿದ್ರು. ಆ ಅಕ್ಕನೇ ನಮ್ಮ ಮಾವನಿಗೆ ಮದುವೆ ಮಾಡಿದ್ರು ಅವರು. ಮದುವೆ ಮಾಡಿದ್ಮೇಲೆ ಇನ್ನು ಅಜಯ ಸಿಂಚನ ಇಬ್ಬರು ಹುಟ್ಟಿದ್ರು, ಒಂದು ಗಂಡು ಮಗು ಒಂದು ಹೆಣ್ಮಗು. ಇವಾಗ ಬಂದು ಇಷ್ಟು ಖುಷಿ ಅಲ್ವಾ. ಇನ್ನು ಈ ಕಡೆ ಜಯಮ್ಮಕ್ಕನ ತವ್ರ ಮನೆಯವರು ಕೂಡ ಬಂದಿದ್ರು, ಈ ಕಡೆ ಮಮತಕ್ಕನ ತವ್ರ ಮನೆಯವ್ರ ಕಡೆಯವರು ಕೂಡ ಬಂದಿದ್ರು. ಏನೇ ಹೇಳಿ ಫುಲ್ಲು ಗ್ರ್ಯಾಂಡಾಗಿ ಆಯಿತು, ಚೆನ್ನಾಗಾಯಿತು. ಈ ಒಂದು ಫಂಕ್ಷನ್ ಖರ್ಚು ಮಾಡಿರೋ ದುಡ್ಡನ್ನ ಒಂದು ಮದುವೆ ಕೂಡ ಮಾಡ್ಬೋದಾಗಿತ್ತು ಸಿಂಪಲಾಗಿ, ಅಷ್ಟು ಚೆನ್ನಾಗಿ ಮಾಡಿದ್ರು. ಇದು ಸ್ಟೋರಿ ಅವ್ರದ್ದು. ನೆನೆಸ್ಕೊಂಡ್ರೆ ಒಂದ್ಸತಿ ಬೇಜಾರಾಗುತ್ತೆ, ಈ ಇಂಥ ಟೈಮಲ್ಲಿ ಖುಷಿ ಆಗುತ್ತೆ. ಯಾರ ಮುಖದಲ್ಲಿ ಖುಷಿ ಇತ್ತೋ ಗೊತ್ತಿಲ್ಲ, ನಮ್ಮ ದೊಡ್ಡಕ್ಕನ ಮುಖದಲ್ಲಂತೂ ತುಂಬ ಖುಷಿ. ನಮ್ಮ ಸಿಂಚನನ ನೋಡ್ತಾ ಇದ್ರೆ ಸುಮ್ಮನೆ ಆಗ್ಲೆಲ್ಲ ಸ್ಮೈಲ್ ಕೊಡೋರು, ಆಗ್ಲೆಲ್ಲ ನಗೋರು, ಏನೋ ಒಂಥರ ಅವ್ರ ಖುಷಿಗೇ ಪಾರಿಲ್ಲ ಅನ್ನೋಷ್ಟು ಖುಷಿಯಾಗಿ ಎಲ್ಲ ಕೂಡ ಮಾಡ್ತಾಯಿದ್ರು. ಇನ್ನು ಇವಾಗ ಬಂದುಬಿಟ್ಟು ಕರೆಕ್ಟಾಗಿ 4 ಗಂಟೆ ಆಗಿತ್ತು ಫ್ರೆಂಡ್ಸ್, ಕರೆಕ್ಟಾಗಿ 4 ಗಂಟೆ ಆಗಿತ್ತು. ನಾನು ಈ ನಮ್ಮ ಗುಂಡ ಎದ್ಬಿಟ್ಟಿದ್ದ, ಇನ್ನು ಎದ್ದಿದ್ದಾನೆ, ಮತ್ತೆ ಮಲಗೋದೇ ಇಲ್ಲ ಅಂದ್ಕೊಂಡಿದ್ದೆ, ಮಲಗಲೇ ಇಲ್ಲ ಅವ್ನು. ಹೇಳ್ಬೇಕಂದ್ರೆ ಬೆಳಗ್ಗೆ ಆಗೋವರೆಗೂ ಮಲಗಲಿಲ್ಲ. ಇನ್ನು ಚಿಕ್ಕಮ್ಮ ನಾವೆಲ್ಲ ಎದ್ಬಿಟ್ಟಿದ್ವಾ. ಇನ್ನು ಫುಲ್ಲು ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಇವಾಗ. ಇನ್ನು ಸ್ಟಾರ್ಟಿಂಗಲ್ಲಿ ಇಷ್ಟು ಚಳಿ ಆಗ್ತಾಯಿದೆ, ಇನ್ನು ಡಿಸೆಂಬರು ಜನವರಿ ಅದೆಲ್ಲ ಇನ್ನು ಎಷ್ಟು ಚಳಿ ಆಗುತ್ತೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಚಳಿ, ಹೊರಗಡೆ ಕಾಲಿಡೋದಕ್ಕೆ ಆಗೋದಿಲ್ಲ ಅಷ್ಟು. ಇನ್ನು ಎದ್ದ ತಕ್ಷಣನೇ ಇವಾಗ ಇನ್ನು ಹಳ್ಳಿ ಕಡೆ ಗೊತ್ತಲ್ಲ, ಬೆಂಕಿ ಕಾಯಿಸ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಇರೋ ಗರಿ ಪರಿ ಎಲ್ಲ ತೊಗೊಂಬಂದು ಹಾಕಿ ಕಾಯಿಸ್ತಾ ಇರ್ತಾರೆ ಬೆಂಕಿನ. ಈ ನಾವು 4 ಗಂಟೆ ಆಗಿತ್ತು. ಇನ್ನು ಚಿಕ್ಕಮ್ಮರು ಎಲ್ಲ ಎದ್ದಿದ್ರಲ್ವಾ, ಇನ್ನು ಟೀಗಿಟ್ಟಿದ್ದೀನಿ, ಹಾಲು ಪಾಕೆಟ್ ಇತ್ತು, ಟೀ ಮಾಡೋಣ ಅಂತ ಹೇಳಿ ಟೀಗಿಟ್ಟಿದ್ದೆ. ನನಗೂ ಕೂಡ ಹೊಟ್ಟೆಲಿ ಸಂಕಟ ಥರ ಆಗ್ತಾಯಿತ್ತು, ನಿದ್ದೆ ಮಾಡಲಿಲ್ಲ ಅಂದರೆ ಒಂಥರ ಸಂಕಟ ಥರ ಆಗ್ತಾಯಿರುತ್ತೆ. ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಇನ್ನು ಮಾಮೂಲಿ ಬೆಂಕಿ ಎಲ್ಲ ಕಾಯಿಸ್ಕೊಂಡು ಅದಂಗೆ ಟೈಮ್ ಆಯಿತು. ಇದು ಬಂದ್ಬಿಟ್ಟು ಇವಾಗ ಕರೆಕ್ಟಾಗಿ 7 ಗಂಟೆ ಆಗಿತ್ತು ಫ್ರೆಂಡ್ಸ್. 7 ಗಂಟೆ ಆದಮೇಲೆ ಇನ್ನು ಟೈಮ್ ಇತ್ತಲ್ಲ, ಇವಾಗೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ರು ಆಗ್ಲೇನೋ. ಇನ್ನು ಅನ್ನ ಆಗಿತ್ತು, ಪಪ್ಪು ಮತ್ತು ಸಾಂಬಾರು ಅದೆಲ್ಲ ಒಬ್ಬಟ್ಟು ಸಾಂಬಾರೆಲ್ಲ ಮಾಡಿಟ್ಟಿದ್ರು. ಇನ್ನು ಇವಾಗ ಪಲಾವ್ಗೆ ಮತ್ತು ಇದು ಬದನೆಕಾಯಿ ಪಲ್ಯ ಮಾಡ್ತಾರಲ್ವ, ಅದಕ್ಕೆಲ್ಲ ಕೂಡ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿದ್ಮೇಲೆ ಶಾಸ್ತ್ರಗಳಿರ್ತವೆ ಫ್ರೆಂಡ್ಸ್, ಕೆಲವೊಂದು ಶಾಸ್ತ್ರಗಳು. ಇನ್ನು 16 ದಿನ, ಇವತ್ತಿಗೆ 16 ದಿನದಲ್ಲಿ ಒಳಗಡೆ ಕರ್ಕೊತಾ ಇದ್ದಾರೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಇದೇನು ವಿವರಣೆ ಆಗಿ ಹೇಳೋ ಹಾಗೆ ಏನಿಲ್ಲ, ಹೆಣ್ಮಕ್ಳಂದಮೇಲೆ ಗೊತ್ತಿರುತ್ತಲ್ವ. ಹೆಂಗೋ ಇವ್ರ ಮನೆ ಇದು ಮಾಡಿದ್ದಕ್ಕೆ ನಾವು ಇಲ್ಲಿ ಸ್ವಲ್ಪ ಫಂಕ್ಷನ್ ಮಾಡೋದಕ್ಕೆ ಈಸಿ ಆಯಿತು, ಸ್ವಲ್ಪ ಚೆನ್ನಾಗಾಯಿತು ಜಾಗ, ಇಲ್ಲಾಂದರೆ ತುಂಬ ಇಕ್ಕಟ್ಟಾಗ್ತಾಯಿತ್ತು. ಈ ಕಡೆನೆಲ್ಲ ಅಡುಗೆ ಅದೆಲ್ಲ ಇಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಒಬ್ಬಟ್ಟು ಬಂದುಬಿಟ್ಟು ನಮ್ಮ ಮನೆ ಹತ್ರನೇ ಮಾಡ್ತಾಯಿದ್ರು. 7 ಗಂಟೆ ಆದರೂ ಕೂಡ ಒಬ್ಬಟ್ಟಂತೂ ಮುಗ್ದೇ ಇರಲಿಲ್ಲ ಫ್ರೆಂಡ್ಸ್, ಇನ್ನು ಮಾಡ್ತಾನೇ ಇದ್ರು ಪಾಪ ಅವರು. ಈ ಹುಡುಗ ಬಂದುಬಿಟ್ಟು ಒಬ್ಬನೇ ಹುಡುಗ ಅಡುಗೆ ಮಾಡ್ತಾ ಇರೋದು ಇವಾಗ. ಒಬ್ಬಟ್ಟು ಮಾಡೋದಕ್ಕೆ ಇಬ್ಬರು, ಅಡುಗೆ ಕೆಲಸ ಮಾಡೋದಕ್ಕೆ ಒಬ್ಬರು. ನಿಜವಾಗ್ಲೂ ಅಡುಗೆ ಅಂತೂ ಎಷ್ಟು ಚೆನ್ನಾಗಿ ಮಾಡಿತ್ತು ಅಂದರೆ ಸೂಪರಾಗಿ ಮಾಡಿದ್ದು ಒಬ್ಬನೇ, ಮತ್ತು ಯಾರು ಕೂಡ ಇಲ್ಲ. ಈ ಕಡೆ ಹೆಲ್ಪ್ ಮಾಡಿಕೊಟ್ಟಂಗೆಲ್ಲ ಆ ಕಡೆ ಒಬ್ಬನೇ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದ. ನೋಡ್ತಾ ಇರ್ಬೋದು, ಟೈಮ್ ಬಂದು 7 ಗಂಟೆ ಆಗಿತ್ತು. 7 ಗಂಟೆ ಆದರೂ ಕೂಡ ಇನ್ನು ಒಂದಿಷ್ಟು ಉಳಿದಿತ್ತು, ಮಾಡ್ತಾನೇ ಇದ್ದಾರೆ ಕೂತ್ಕೊಂಡು. ಅಪ್ಪ ಅವ್ರ ಸೊಂಟ ಏನಕ್ಕೆ ಬರಬೇಡ, ಅವ್ರ ಬೆನ್ನೆಲ್ಲ ಒಡ್ತಾ ಬಂದು ಎಷ್ಟು ಕಷ್ಟ ಅಲ್ಲ, ದುಡ್ಕೊಂಡು ತಿನ್ಬೇಕಂದ್ರೆ ಭಾಳ ಇದು. ಈ ಥರ ಕೆಲಸ ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಬೇಗ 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 ಮಾಡಿ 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 ಕೊಡ್ತಾ ಇದ್ದಾರೆ. ಒಂದೊಂದು ಸಲ ನಾವು ಒಬ್ಬಟ್ಟು ಮಾಡೋಕೆ ಹೋದ್ರಂತೂ ನಿಜವಾಗ್ಲೂ ತಲೆನೇ ತಿಕ್ಲಿಡಿಯುತ್ತೆ, ಆಗ ಅಷ್ಟು ಬರೋದೇ ಇಲ್ಲ ಒಂದೊಂದು ಸತಿ. ಅವ್ರು ಎಷ್ಟು ಚೆನ್ನಾಗಿ ಒಂದು ಸ್ವಲ್ಪ ಅದು ಕವರ್ ತೊಗೊಂಡ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಾಕ್ಬಿಡ್ತಾರೆ. ಇನ್ನು ನಾವು ಮನೆಯಲ್ಲಿ ಟ್ರೈ ಮಾಡೋಣ ಅಂದರೂ ಕೂಡ ಆ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಎಡವಟ್ಟು ಆಗ್ತಾನೆ ಇರುತ್ತೆ, ಪರ್ಫೆಕ್ಟಾಗಂತೂ ಸರಿಯಾಗಿ ಬರೋದೇ ಇಲ್ಲ ನೀಟಾಗೆ. ಈ ಥರ ಇವರು ಅಭ್ಯಾಸ ಇರುತ್ತಲ್ಲ, ಅವರೆಲ್ಲ ಮಾಡ್ತಾ ಇರ್ತಾರೆ. ಇನ್ನು ಭಟ್ರಂತ ಏನಕ್ಕೆ ಕೇಳಿ ಹೇಳೋದು, ಅದು ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾತ್ರ ಅವ್ರಿಗೆ ಇದು.
ಇನ್ನು ಫಂಕ್ಷನ್ಗೂ ಕೂಡ ಎಲ್ಲ ಇಲ್ಲಿ ಡೆಕೋರೇಷನ್ ಆಗಿತ್ತು ಸಿಂಪಲ್ಲಾಗಿ. ಇನ್ನು ಬಲೂನು ಅವೆಲ್ಲ ಹಾಕ್ಬೇಕಿತ್ತು, ಅವರು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ ಸರಿಯಾಗಿ ಹಾಕಿರಲಿಲ್ಲ. ಇನ್ನೂ ಸ್ವಲ್ಪ ಇದೆ, ಅದೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹಾಕ್ತೀವಿ ಅಂತ ಇದು ಮಾಡಿದ್ರು. ಇನ್ನು ಟೈಮ್ ಬೇರೆ ಬೆಳಗ್ಗೆ ಟೈಮಲ್ಲ, ಅದೊಂದು ಶಾಸ್ತ್ರ ಇರುತ್ತೆ ಗಿಡ ದಾಟ್ಸ್ಕೊಂಬರ್ಬೇಕಂತ ಹೇಳಿ, ಅದಕ್ಕೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಬೇಗ ಬೇಗ ರೆಡಿ ಆಗಿಬಿಟ್ಟು ಬೇಗ ಅದೊಂದು ಮುಗಿಸ್ಕೊಬಂದರೆ ಆಮೇಲೆ ಕುಂದಿರ್ಸೋದು ಎಷ್ಟೊತ್ತಾದರೂ ಆಗಲಿ, ಲೇಟ್ ಆದರೂ ಪರವಾಗಿಲ್ಲ ಕುಂದಿರ್ಸ್ಬೋದು ಅಂತ ಹೇಳಿ ಇನ್ನು ಎಲ್ಲ ಇದು ಮಾಡ್ಕೊತಾ ಇದ್ರು. ಇನ್ನು ನಾನು ಮನೆಗೆ ಬಂದುಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಇನ್ನು ಟೀ 4 ಗಂಟೆಗೆ ಒಂದ್ಸತಿ ಟೀ ಕುಡ್ದಿದ್ದೆ, ಅದಕ್ಕೆ ಇನ್ನೊಂದ್ಸತಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದೆ ಟೀ ಕುಡಿಯೋಣ ಅಂತ ಹೇಳಿ. ನಾನು ಕೂಡ ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೆ. ಅದು ವೀಡಿಯೋ ಮಾಡೋಣ ಅಂದರೆ ಮಾಡಲೇ ಇಲ್ಲ ಫ್ರೆಂಡ್ಸ್. ನಾನು ವೀಡಿಯೋ ಎಲ್ಲ ಆದಮೇಲೆ ನೆನೆಸ್ಕೊತಾ ಇದ್ದೀನಿ, ವೀಡಿಯೋದಲ್ಲಿ ನಾನೇ ಕಾಣಿಸಿಲ್ಲಲ್ಲ ಅಂತ ಅನಿಸ್ಬಿಡ್ತು ನನಗೆ. ಇನ್ನು ನಾನು, ನಮ್ಮ ಶಾಂತಮ್ಮ ಅವರೆಲ್ಲ ಬಂದಿದ್ರು, ಅಂಕಿತಾ ಕೂಡ ಬಂದಿದ್ರಲ್ವ. ಒಂದಿನ ಅಪರೂಪಕ್ಕೆ ಬರುತ್ತೆ ಇಂಥ ಫಂಕ್ಷನ್ನು, ಯಾಕೆ ಸುಮ್ಮನೆ ಇದು ಮಾಡ್ಕೋಬೇಕಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ವಿ. ನಾನು ವೀಡಿಯೋದಲ್ಲಿ ನಾನೇ ಕಾಣಿಸಿಲ್ಲ. ಏನು ಗೊತ್ತಾ, ಯಾರಾದರೂ ಸ್ವಲ್ಪ ವೀಡಿಯೋ ಮಾಡಿಕೊಟ್ರೆ ಈಸಿ ಆಗುತ್ತೆ. ಇನ್ನು ನಾವೇ ವೀಡಿಯೋ ಮಾಡಬೇಕಂದ್ರೆ ನಾವು ವೀಡಿಯೋದಲ್ಲಿ ಕಾಣಿಸೋದೇ ಇಲ್ಲ. ಹಾಗಾಗಿ ಎಲ್ಲ ಮಿಸ್ ಆಯ್ತಲ್ಲ ಅಂತ ನಾನು ನೆಕ್ಸ್ಟ್ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಅನ್ಕೊತೀನಿ, ಅಟ್ಲೀಸ್ಟ್ ಒಂದೆರಡು ಶಾರ್ಟ್ಸ್ ಆದವು, ಶಾರ್ಟ್ಸ್ ವೀಡಿಯೋ ಆದರೆ ಮಾಡ್ಕೋಬೋದಾಗಿತ್ತಲ್ಲ ಅಂತ ಅವಾಗ ಅನ್ನಿಸ್ತಾ ಇದೆ. ಅವಾಗಂತೂ ಏನು ಅನ್ನಿಸ್ಲಿಲ್ಲ, ಎಲ್ಲರೂ ಕೂಡ ತುಂಬ ಜನ ಬಂದಿದ್ರಲ್ವ, ಆ ಖುಷಿಯಲ್ಲೇ ಮುಳುಗೋಗ್ಬಿಟ್ಟಿದ್ದೆ ನಾನು. ಚೆನ್ನಾಗಾಯ್ತು ಫಂಕ್ಷನು, ಹಂಗೆ ಮಾತಾಡ್ಕೊಂಡು ಅವ್ರನ್ನ ಇವ್ರನ್ನೆಲ್ಲನೂ. ಆ ವೀಡಿಯೋ ಕಡೆ ಸ್ವಲ್ಪ ಗಮನನೇ ಇರಲಿಲ್ಲ. ಎಲ್ಲ ಮುಗಿದ ಮೇಲೆ ಆಯಿತು, ಎಂಥ ಕೆಲಸ ಆಯಿತು ಅಂತ ಅನಿಸ್ಬಿಡ್ತು ನನಗೆ ಇವತ್ತು, ಹಂಗಾಯಿತು. ಇನ್ನು ಗುಂಡನ್ನು ಕೂಡ ಸ್ವಲ್ಪ ನೀಟಾಗಿ ರೆಡಿ ಮಾಡಿಸ್ಬಿಟ್ಟು ಇನ್ನು ಗಿಡ ದಾಟ್ಸ್ಕೊಂಬರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಡ್ರೆಸ್ ಹಾಕ್ಕೊಂಡಿದ್ದೆ. ಆಮೇಲೆ ಫಂಕ್ಷನ್ ಸ್ಟಾರ್ಟ್ ಆದಮೇಲೆ ಸ್ಯಾರಿ ಹಾಕ್ಕೊಳೋಣ ಅಂತ ಹೇಳಿ ಇನ್ನು ಹೋದೆ. ಮತ್ತು ಸಿಂಚನನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಶಾಂತಮ್ಮ ಕೂಡ ಬಂದ್ಲು. ಇನ್ನು ಬಂದ ತಕ್ಷಣನೇ ಸ್ವಲ್ಪ ನೀಟಾಗಿ ರೆಡಿ ಮಾಡ್ತಾಯಿದ್ದೀವಿ. ಇದು ಸುಮ್ಮನೆ ಗಿಡ ದಾಟ್ಸ್ಕೊಂಬರಕ್ಕೆ ಹೋಗೋದಕ್ಕೆ ಮಾತ್ರ ರೆಡಿ ಮಾಡ್ತಿದ್ದೀವಿ ಅಷ್ಟೇ. ಇನ್ನು ಸೋದ್ರ ಮಾವ ತಂದಿರೋ ಸೀರೆ ಉಟ್ಕೊಂಡಿದ್ದಾಳೆ ಫಸ್ಟ್ಗೆ. ಇದಕ್ಕೆ ಬ್ಲೌಸ್ ಇಲ್ಲ, ಹೊಲ್ದಿರ್ಲಿಲ್ಲ, ಬೇರೆ ಬ್ಲೌಸ್ ಹಾಕೊಂಡ್ಬಿಟ್ಟು ಸ್ಯಾರಿ ಉಟ್ಕೊಂಡಿದ್ಲು. ಇವಾಗ ಸುಮ್ಮನೆ ಸಿಂಪಲಾಗಿ ರೆಡಿ ಮಾಡ್ತಾಯಿದ್ದೀವಿ, ಬಂದಮೇಲೆ ರೆಡಿ ಮಾಡ್ಸೋಣ ಅಂತ ಹೇಳಿ. ಇವಳು ಬಂದುಬಿಟ್ಟು ಹಾಸ್ಟೆಲಲ್ಲಿ ಇದ್ದಾಳೆ. ಹಾಸ್ಟೆಲಲ್ಲಿ ಇರೋದಕ್ಕೆ ಅವ್ರಿಗೆ ರಿಸ್ಕ್ ಆಗುತ್ತೆ ತಲೆ ಬಾಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕೂದಲೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಎಷ್ಟು ಉದ್ದ ಇತ್ತು ಗೊತ್ತಾ ಇವಳ ಜಡೆ, ಸಖತ್ ಸಖತ್ತಾಗಿತ್ತು. ಎಲ್ಲ ಕೂಡ ಕಟ್ ಮಾಡಿಸ್ಕೊಂಬಿಟ್ಲು. ಈ ಥರ ಹೆಣ್ಮಕ್ಳಿಗೆ ಫಂಕ್ಷನ್ ಬಂದಾಗ ಅವಾಗ ಅನಿಸುತ್ತೆ ಕೂದಲಿದ್ದಿದ್ರೆ ಚೆನ್ನಾಗಿರೋದಂತ ಹೇಳಿ. ಇನ್ನು ಫೈನಲಿ ಸಿಂಪಲಾಗಿ ರೆಡಿ ಮಾಡಿಬಿಟ್ಟು ಇನ್ನು ಈ ಥರ ಕಂಬಳಿ ಹೊದಿಸ್ಬಿಟ್ಟು ಇದು ಆರತಿ ಎಲ್ಲ ತೊಗೊಂಡೋಗಿ ಇನ್ನು ಏನೇನು ಪೂಜೆ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡು ಗಿಡ ದಾಟ್ಸ್ಕೊಂಬರಕ್ಕೆ ಹೋದ್ರು. ಆ ಕಡೆ ನಾನು ಹೋಗ್ಲಿಲ್ಲ, ಹೋಗೋಣ ಅಂದರೆ ಹೋಗೋಕ್ಕಾಗಲಿಲ್ಲ. ಈ ಕಡೆ ಬಂದ್ಬಿಟ್ಟು ಎಲ್ಲರೂ ಕೂಡ ಟಿಫನ್ ಮಾಡ್ತಾಯಿದ್ರು. ಬೆಳಗ್ಗೆಯಿಂದ ಆಗಲೇ ಎಲ್ಲರೂ ಮಾಡ್ತಾಯಿದ್ರು. ಇವಾಗ ಬಂದ್ಬಿಟ್ಟು ನಮ್ಮ ಮೇಘನ ಕೂಡ ಬಂದಿದ್ದರು. ಮೇಘನ, ನಮ್ಮ ಅತ್ತೆ, ನಮ್ಮ ಹೇಮಂತ್ ಅವರೆಲ್ಲ ಕೂಡ ಬಂದಿದ್ದರು. ಇನ್ನು ಇವರು ಟಿಫನ್ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ನಿಂಗೆ ಮಾಮ ಅಂತೂ ನನ್ನ ಸೊಸೆನ ರೇಗಿಸ್ತಾ ಇದ್ದಾರೆ, ರೇಗಿಸ್ತಾ ಇದ್ದರು. ಮಾತಾಡಿಕೊಂಡು ನಮ್ಮದು ಸ್ವಲ್ಪ ವೀಡಿಯೋ ಮಾಡಮ್ಮ ಅಂತಂದರು. ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಸೋದ್ರ ಮಾವರು ಹೊಸ್ಗೆ ತಗೊಂಬರ್ತಾರೆ. ಹೊಸ್ಗೆ ತಗೊಂಡ್ಬಂದ್ಮೇಲೆ ಅವರೇ ಇದು ಬ್ಯಾಂಡ್ ಸೆಟ್ಟೆಲ್ಲ ಅವರೇ ಅವ್ರ ಕಡೆಯಿಂದನೇ ತರಿಸಿರ್ತಾರೆ. ಇವಾಗ ಗಿಡ ದಾಟ್ಸ್ಕೊಂಬರೋದಕ್ಕೆ ಹೋಗ್ತಾ ಇದ್ದಾರೆ. ಈ ಥರ ನಿಜವಾಗ್ಲೂ ಏನೋ ಒಂದು ಚಿಕ್ಕ ಮದುವೆ ಮಾಡ್ಬೋದಾಗಿತ್ತು ಈ ಫಂಕ್ಷನ್ನಲ್ಲಿ ಅಂತ ಅನ್ಕೋಬೋದು. ಇನ್ನು ಅವರೆಲ್ಲ ಆ ಕಡೆ ಹೋದರು. ಇನ್ನು ನಾನು, ಶಾಂತಮ್ಮ ಮತ್ತು ಅಂಕಿತ್ ಅವರೆಲ್ಲ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ. ಬೆಳಗ್ಗೆ ಸ್ವಲ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ರು. ಆಮೇಲೆ ಇನ್ನು ಒಂದು 10 11 ಗಂಟೆ 12 ಗಂಟೆಗೆ ಮತ್ತೆ ಊಟ ಇರುತ್ತಲ್ಲ. ಇನ್ನು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಇನ್ನು ಈ ಕಡೆ ಊಟ ಮಾಡೋರು ಈ ಕಡೆ ಊಟ ಮಾಡ್ತಿರ್ತಾರೆ. ಇನ್ನು ನಾವು ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ಇನ್ನು ನಾ ಈ ಕಡೆ ಎಲ್ಲ ಬಂದುಬಿಟ್ಟು ಅವರು ಕೂಡ ಬಂದರು. ಇನ್ನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಇನ್ನು ನಾನು, ಶಾಂತಮ್ಮ, ನಮ್ಮ ಸಹನ ಕೂಡ ಬಂದಿದ್ಲು ಅವಾಗ ತಾನೇ. ಇನ್ನು ಎಲ್ಲರೂ ಕೂಡ ರೆಡಿಯಾಗಿ ಇವಾಗ ಹೋಗ್ತಾ ಇದೀವಿ ಅಲ್ಲಿಗೆ. ನಿಜ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ನಾನು ಸ್ಯಾರಿ ಯಾವ ಥರ ಇತ್ತಂತ ಹೇಳ್ಬಿಟ್ಟು. ಆ ಸ್ಯಾರಿ ಬಂದುಬಿಟ್ಟು ನಮ್ಮದಲ್ಲ, ಅಂಕಿತ ಸ್ಯಾರಿ ಇದು. ನಾನು ಬೇರೆ ಉಟ್ಕೋಬೇಕಂತ ಐಡಿಯಾ ಇರಲಿಲ್ಲ. ಅವಳು ಬಂದುಬಿಟ್ಟು ಉಟ್ಕೊಳ್ಳೋಣ ಉಟ್ಕೊ ಅಂತ ಹೇಳ್ಬಿಟ್ಟು ಇನ್ನು ಬಲವಂತ ಮಾಡಿ ಒಂದು ಸೀರೆ ಕೊಟ್ಟು, ಪಿಂಕ್ ಕಲರ್ ಸ್ಯಾರಿ ತಗ, ಇದು ಚೆನ್ನಾಗಿರುತ್ತೆ, ನಾನು ಪಿಂಕ್ ಕಲರ್ ಉಟ್ಕೊತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಸೆಲೆಕ್ಟ್ ಮಾಡಿ ಇನ್ನು ಉಟ್ಕೊಂಡಿದ್ವಿ. ಇನ್ನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಸಖತ್ತು ಜನ ಬಂದಿದ್ರು ಫ್ರೆಂಡ್ಸ್. ನಿಜವಾಗ್ಲೂ ಅವ್ರದ್ದೆಲ್ಲ ವೀಡಿಯೋ ಮಾಡಿದ್ರೆ ಭಾಳ ಆಗ್ತಾಯಿತ್ತು. ಅದೆಲ್ಲ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಗೊತ್ತಲ್ಲ, ಕೆಲವರು ಒಂಥರ ಒಳ್ಳೆಯ ಒಪಿನಿಯನ್ ಇರುತ್ತೆ, ಕೆಲವ್ರಿಗಂತೂ ಫುಲ್ ಬ್ಯಾಡ್ ಒಪಿನಿಯನ್ ಇರುತ್ತೆ. ಇನ್ನು ಯಾವಾಗಲೂ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡಿರ್ತಾಳೆ ಹಂಗೆ ಹಿಂಗೆ ಅಂತ ಅನ್ನೋ ಮನಸ್ಸು ಕೂಡ ಕೆಲವ್ರದ್ದು ಇರುತ್ತೆ. ಬಟ್ ನಮ್ಗೆ ಗೊತ್ತಾಗೋದಿಲ್ಲ. ಎಷ್ಟೋ ಜನ ಅದೇ ಇದರಲ್ಲೇ ನೋಡ್ತಾಯಿದ್ರು. ಅದಕ್ಕೆ ನನಗೆ ಒಂಥರ ಮುಜುಗರ ಆಗಿಬಿಟ್ಟು ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ತುಂಬ ಜನ ಬಂದಿದ್ದರು ಫ್ರೆಂಡ್ಸ್. ನಿಜವಾಗ್ಲೂ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಇರೋದ್ರಲ್ಲೇ ಆಗಲಿ ಚೆನ್ನಾಗಾಯ್ತು. ಇದಂತೂ ನಿಜ ಮರೆಯೋದಕ್ಕಾಗೋದಿಲ್ಲ ಈ ಒಂದು ಮೂಮೆಂಟ್ನ. ಮದುವೆ ಅಂತೂ ಗೊತ್ತಿಲ್ಲ ಮದುವೆ ಯಾವ ಥರ ಆಗುತ್ತೆ ಅನ್ನೋದು ಹೆಣ್ಮಕ್ಳ ಲೈಫಲ್ಲಿ. ಇದಂತೂ ಸದ್ಯ ಚೆನ್ನಾಗಾಯಿತು, ಇದಾದರೂ ನೆನಪಿರುತ್ತೆ ಅಂತ ಹೇಳಿ. ಈ ಕಡೆ ಬಂದುಬಿಟ್ಟು ಅವರು ಅಜ್ಜ ಅವ್ರ ಅಣ್ಣ ಈ ಕಡೆ ಎಲ್ಲ ದುಡ್ಡಾಗಲಿ ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಕೊಟ್ಟಿರ್ತಾರಲ್ಲ, ಅವ್ರದ್ದೆಲ್ಲ ಹೆಸರೆಲ್ಲ ಬರ್ಕೊತಾ ಇದ್ದ. ಇನ್ನು ಈ ಕಡೆ ಉಂಗುರ ತಂದಿರೋರು ಮತ್ತು ಗೋಲ್ಡು ಏನಾದರೂ ತಂದಿರೋರೆಲ್ಲ ಕೂಡ ಕೊಟ್ಟು ಇನ್ನು ಫೋಟೋ ತೆಗ್ಸ್ಕೊಂತಾರೆ. ನಾವು ಕೂಡ ಅಷ್ಟೇ, ಏನು ತೊಗೊಂಡೋಗಿದ್ರು ಎಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಇನ್ನು ಫೋಟೋ ತೆಗೆಸ್ಕೊಂಡು ಇನ್ನು ಸ್ಯಾರಿ ಚೇಂಜ್ ಮಾಡೋಣ ಅಂತ ಹೋಗಿದ್ಲು. ಇನ್ನು ಟೈಮ್ ಕೂಡ ಆಗಿಬಿಟ್ಟಿತ್ತು, ಆಗಲೇ 4-5 ಪಂಕ್ತಿ ಆಗಿದ್ವು, ಮಧ್ಯಾಹ್ನನೇ ಆಗಿತ್ತು ಫ್ರೆಂಡ್ಸ್. ಇನ್ನು ನಾವು ಊಟ ಮಾಡೋಣ ಅಂತ ಹೇಳಿ ನಾನು ಅಂಕಿತಾ ಅವರೆಲ್ಲ ಕೂತ್ಕೊಂಡ್ವಿ. ಇನ್ನು ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಪ್ರತಿಯೊಂದು ಅಡುಗೆ ಕೂಡ ಪರ್ಫೆಕ್ಟಾಗಿ ಆಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿ ಮಾಡಿದ್ರು ಅಂದರೆ ಸಖತ್ತಾಗಿ ಮಾಡಿದರು. ಜಾಸ್ತಿ ಐಟಮ್ಸ್ ಕೂಡ ಮಾಡಿಸಿದ್ರು. ಇನ್ನು ಎಲ್ರದ್ದು ಕೂಡ ಒಂದು 4-5 ಪಂಕ್ತಿ ಆದಮೇಲೆ ಇನ್ನು ನಾವು ಕೂಡ ಲಾಸ್ಟಲ್ಲಿ ಕೂತ್ಕೊಂಡ್ವಿ. ಇನ್ನು ಊಟ ಮುಗಿಸ್ಕೊಂಡು ಇನ್ನು ಹೋಗೋಣ ಅಂತ ಹೇಳಿ. ಇಂಥ ಒಂದು ನೆನಪು ಮರೆಯೋದಕ್ಕಾಗೋದಿಲ್ಲ. ಇದು ಹೆಣ್ಮಕ್ಳ ಲೈಫಲ್ಲಿ ಫಸ್ಟ್ನೇ ಫಂಕ್ಷನ್ ಅಂತಂದರೆ ಇದೇ ಬರೋದು. ಅಂದರೆ ಅವರು ಸ್ವಲ್ಪ ವಯಸ್ಸಿಗೆ ಬಂದಮೇಲೆ. ಇನ್ನು ನಾವು ನಾರ್ಮಲಾಗಿ ಹೆಣ್ಮಕ್ಳಂತೂ ಹುಟ್ಟಿದ ಮೇಲೆ ಪ್ರತಿಯೊಂದು ಕಾರ್ಯಗಳು ಕೂಡ ಎಲ್ಲ ಮಾಡಬೇಕಾಗುತ್ತೆ. ಏನೋ ಒಂಥರ ಖುಷಿ ಆಯಿತು, ಅದಕ್ಕೆ ಮನೇಲಿ ಹೆಣ್ಮಕ್ಳು ಇರಬೇಕಂತ ಅನ್ನೋದು. ಇನ್ನು ಸಂಜೆ ಬಂದುಬಿಟ್ಟು ಇನ್ನು 6:30 ಆಗಿತ್ತು ಟೈಮು. ಇನ್ನು ಎಲ್ಲ ಕೂಡ ಶಾಮಿಲೆಲ್ಲ ಹಾಕಿದ್ರಲ್ಲೆಲ್ಲ ತೆಗೆದ್ಬಿಟ್ಟು ಇನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ನೋಡ್ತಾ ಇರ್ಬೋದು, ಅದೆಲ್ಲ ಹಾಕಿದಾಗ ಯಾವ ಥರ ಇತ್ತು ರೋಡು, ಅದೆಲ್ಲ ತೆಗೆದ ಮೇಲೆ ಯಾವ ಥರ ಇದೆ ಅಂತ ಹೇಳಿ. ನಿಜವಾಗ್ಲೂ ಒಂಥರ ಏನೋ ಥರ ಒಂಥರ ಬಿಂಜೋ ಅನ್ನಿಸ್ತಾ ಇತ್ತು. ಅದೆಲ್ಲ ಹಾಕಿದಾಗ ಏನೋ ಒಂಥರ ಹಬ್ಬದ ವಾತಾವರಣ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೆಲ್ಲ ತೆಗೆದ ಮೇಲಂತೂ ಈ ಥರ ಇದೆ. ಇನ್ನು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಗುಂಡ ಆಟ ಆಡ್ಕೊಂಡು ಕುತ್ಕೊಂಡಿದ್ದಾರೆ. ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಚಳಿ ಸ್ಟಾರ್ಟ್ ಆಗುತ್ತೆ. ಇನ್ನು ನಮ್ಮ ಗುಂಡ ಕೂಡ ಚೆನ್ನಾಗಿ ರೆಡಿಯಾಗಿದ್ದ. ಅವನಿಗೆ ಸ್ವಲ್ಪ ಯಾಕೋ ಕಿರಿಕಿರಿ ಮಾಡ್ತಾ ಇದ್ದ, ದೃಷ್ಟಿ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ದೃಷ್ಟಿ ತೆಗಿತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಏನು ಅನ್ನಿಸ್ತಾರದು ಕೂಡ ಕಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ. ನಿಮ್ಮ ಕಮೆಂಟ್ಸು, ಒಂದೊಂದು ಕಮೆಂಟ್ಸು ಓದ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ ನನಗೆ. ಅಟ್ಲೀಸ್ಟ್ ದಿನಕ್ಕೆ ಒಂದು 3-4 ಕಮೆಂಟ್ಸ್ ಬಂದರೂ ಕೂಡ ಎಷ್ಟೋ ನೆಮ್ಮದಿ ಅನಿಸುತ್ತೆ. ವೀಡಿಯೋ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಕಮೆಂಟ್ಸ್ ಬರಲಿಲ್ಲ ಅಂದರೆ ಏನೋ ಒಂಥರ ಏನೋ ಕಳ್ಕೊಬಿಟ್ಟಿದ್ದೀನಿ, ನಾನು ವೀಡಿಯೋ ಮಾಡೋದೇ ವೇಸ್ಟ್ ಅನ್ನೋ ಫೀಲ್ ಬಂದುಬಿಡುತ್ತೆ ನನಗೆ. ಆದಷ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.